ಅಮ್ಮ, ಅಮ್ಮ, ಅಮ್ಮ. ಏನವ, ಯಾಕಂಗೆ ಕೂಕತ್ತಾ ಇದ್ದಿ? ಅಮ್ಮ, ಅತ್ತೆಗೆ ಅಪ್ಪ ಅತ್ತೆ ಮಾತಾಡ್ತಾ ಇದೆ ಸೊಸಿಯ. ನಿಮ್ಮ ಅಮ್ಮನ ಕರ್ಕೊ ಬರೋಗು ಏನೋ ಹೇಳ್ಬೇಕು ಅಂತು. ಆ, ಏನು ಹೇಳ್ಬೇಕಂತವ? ಅದೇನೋ ಗೊತ್ತಿಲ್ಲ ಕಣಮ್ಮ. ಅಮ್ಮ, ನಿಮ್ಮ ಅತ್ತೆ ಕರ್ಕೊ ಬರೋಗು ಹೇಳ್ತೀನಿ ಅಂತ ಅಂತು. ಸರಿ ನಡಿ, ಆಯ್ತು. ಊರ್ಮಿಳಕ್ಕ.
ಹೋಗವ, ಹೋಗೋ.
ಏನಕ್ಕ?
ಮಗ ಮತ್ತು ಕಮ್ಲಿ, ಅವ ಅಮ್ಮ ತಾಯಿ ಮಗಲ, ಅವ ಅಮ್ಮನ ನೀನು ನಂತ ಕರ್ಕೊಬೋವ ಇಲ್ಲಿ. ಅವ ಅಮ್ಮನ ಜೊತೆ ಒಸಿ ಮಾತಾಡಬೇಕು.
ಯಾವ ತಾಯಮ್ಮ ಊರ್ಮಿಳಕ್ಕ? ಯಾವ ತಾಯಮ್ಮ ನಂಗಂತ ಇದ್ದಿ ನೀನು? ಯಾರ?
ನಿಂಗಮ್ಮ, ನಿಂಗಮ್ಮ, ನಿಂಗಮ್ಮ ಅಕ್ಕ ಇಲ್ವಾ? ಅವ್ರನ್ನ ಒಂಚೂರು ಕರ್ಕೊಬಲ್ಲಿ, ಸುಬ್ಬಾರ ದೊಡವ.
ಯಾಕಕ್ಕ, ಯಾಕೆ?
ಒಸಿ ಮಾತಾಡಬೇಕು, ಒಸಿ ಏನೋ ಹೇಳ್ಬೇಕು ಕಣವ. ಅದಕ್ಕೆ ಒಂಚೂರು ಕರ್ಕ ಬಂದೀಯಾ?
ಕರ್ಕ ಬರ್ತೀನಿ. ಏನಕ್ಕ, ಏನು ವಿಷಯ ನನ್ಗೆ ಹೇಳು ನೀನು. ನೋಡು, ನನಗೆ ಹೇಳಕ್ಕ ನೀನು, ನಾನು ಕರ್ಕ ಬರ್ತೀನಿ. ಆಮೇಲೆ ಕರ್ಕ ಬರಬೇಕೋ ಬೇಡವೋ ಅನ್ನೋದು ಆಮೇಲೆ ತೀರ್ಮಾನ ಮಾಡ್ತೀನಿ ನಾನು. ಹೇಳು ನೀನು ಮೊದಲು, ಯಾಕೆ ಅವಮ್ಮ, ಯಾಕೆ ನಿನಗೆ?
ಮಗ, ನಾನು ಮಾಡಿದ ಮೋಸಕ್ಕೆ ದೇವರು ಸರಿಯಾಗಿ ಶಿಕ್ಷೆ ಕೊಟ್ಟ. ನನಗೆ ದೇವರು ಬಹಳ ಮೋಸ ಮಾಡಿಬಿಟ್ಟ. ಯಾವತ್ತುವೇ ಇನ್ನೊಂದು ಹೆಣ್ಣಿನ ಜನ್ಮದಲ್ಲಿ ಜೀವನದಲ್ಲಿ ಆಟ ಆಡೋಕೆ ಹೋಗ್ಬಾರ್ದು. ಆಡೋಕೆ ಹೋದರೆ ನಮ್ಮ ಕತೆನ ಮುಗಿಸ್ತಾನೆ. ಅದಕ್ಕೆ ಕಣವ, ನೋಡು, ಈ ಸತಿ ಸುಬ್ಬ ಹೋದಾಗ ನಾನು ಅವನ ಜೊತೇಲಿ ಹೋಗಿದ್ದೆ.
ಊರ್ಮಿಳಕ್ಕ, ಏನು ಹೇಳ್ತಾ ಇದೀಯಕ್ಕ ನೀನು?
ದೇವ್ರಣಗೂ ಕಣವ, ಕೆಂಪಕ್ಕನ ಮೋಸ ಮಾಡಿಬಿಟ್ಟು ಹೋಗಿದ್ಕೆ ದೇವರು ಸರಿಯಾಗಿ ಶಿಕ್ಷೆ ಕೊಟ್ಟ ನೋಡು. ನಾನು ನೆಮ್ಮದಿಯಾಗಿ ಜೀವ ಬಿಡಬೇಕು. ಅದನ್ನ ಮನ್ಸಲ್ಲಿ ಮಡಿಕೊಂಡು ನನಗೆ ಇರೋಕ್ಕಾಯ್ತೇ ಇಲ್ಲ ಕಣವ, ನನಗೆ ಇರೋಕ್ಕಾಯ್ತೇ ಇಲ್ಲ. ಅದಕ್ಕೆ ಆ ತಾಯಮ್ಮನ ಕರ್ಕೊಬರೋಗು ನಿಂದ ಅಮ್ಮಯ್ಯ ಅಂತೀನಿ ಕಣವ. ನಾನು ಸತ್ರು ನಂಗೆ ನೆಮ್ಮದಿ ಸಿಗೋಕಿಲ್ಲ. ಆವತ್ತಿಂದ ಬಾಯಿ ಹೊಂಟೋಗ್ಬಿಟ್ಟಿತ್ತು. ಅದನ್ನೇ ನಾನು ಹೇಳಕ್ಕೆ ಭಾಳ ಪ್ರಯತ್ನ ಪಟ್ಟೆ. ದೇವ್ರ ದಯದಿಂದ ಹೆಂಗೋ ನನ್ನ ಬಾಯಿ ಬತ್ತು ಅವ್ವ. ಈಗ್ಲಾರೆ ನಾನು ಮಾಡಿದ ಕರ್ಮವ ಕಳ್ಕೊತೀನಿ. ನಿನ್ನ ಕಾಲು ಮುಗಿತೀನಿ, ಹೋಗು, ತಾಯಮ್ಮನ ಕರ್ಕ ಬರೋಗು.
ಆ ನಿಂಗಮ್ಮನ್ನೇ ಕರ್ಕ ಬರ್ತೀನಿ ಬಿಡು.
ಬೇಡ ಬೇಡ, ಅಮ್ಮಂಗೆ ಗೊತ್ತು ಅದೇ. ಅವಳು ಗೊತ್ತಿದ್ರು ಅದನ್ನ ಮುಚ್ಚಿ ಮಡ್ಗವಳೆ ಮನ್ಸಲ್ಲಿ. ಅವಳಿಗೆ ಆಲೆ ಗೊತ್ತು. ಕರ್ತು ಹೋಗವ, ಅವ ಅಮ್ಮನ ಕರ್ಕಬ. ಅವ ಅಮ್ಮನಿಗೆ ಹೇಳ್ಬಿಟ್ಟು ನನ್ನ ಜೀವ ಬಿಡಬೇಕು. ನನಗೆ ಯಾಕೋ ಆಯ್ತೇ ಇಲ್ಲ. ಯಾವಾಗ ಸತ್ತನೋ ಏನೋ. ನನಗೆ ನೆಮ್ಮದಿ ಇಲ್ಲ ಮನ್ಸಿಗೆ ಕಣವ. ನಿಂದ ಅಮ್ಮಯ್ಯ ಅವನು ನಾನು ಕರ್ಕೊ ಹೋಗಿದ್ದ. ಇಬ್ಬರು ಅಲ್ಲಿದ್ದು. ಅದಾದಮೇಲೆ ಅವ್ನಿಗೆ ಹಾರ್ಟ್ ಅಟ್ಯಾಕ್ ಆಯಿತು. ಅದಾದಮೇಲೆ ಯಾಕೋ ನನಗೆ ಇದನ್ನ ಮನ್ಸಲ್ಲಿ ಮಡಿಕೊಂಡು ಜಾಸ್ತಿ ದಿವಸ ಇರೋಕ್ಕಾಯ್ತಿಲ್ಲ ಕಣವ. ನನ್ನ ಮನ್ಸು ಹಗುರ ಮಾಡ್ಕೋಬೇಕು. ನಿಂದ ಅಮ್ಮಯ್ಯ ಅಂತೀನಿ ಕಣ್ ಕಮ್ಲಿ, ಹೋಗವ್ವ ಹೋಗು, ಕರ್ಕ ಬರೋಗು ತಾಯಮ್ಮನ.
ಸರಿ ಕನಕ, ಆಯಿತು, ನಾನು ಕರ್ಕ ಬರ್ತೀನಿ. ತಾಯಮ್ಮ, ತಾಯಮ್ಮ.
ಏನ್ಲೇ?
ಓ, ತಾಯಮ್ಮ ಎಲ್ಲಿದ್ದದಮ್ಮ?
ಅಕ್ಕ ಒಳಗವಳೆ, ಏಕೆ?
ಓ, ನಿಂಗಮ್ಮ, ಒಂಚೂರು ತಾಯಮ್ಮನ ಕರಿ.
ಯಾಕೆ ಯಾಕೆ ಕರಿಬೇಕು? ಯಾಕೆ ಅಂತ ಹೇಳು, ಕರಿತೀನಿ.
ಏ ಕರಿಯಮ್ಮ ಒಂಚೂರ, ಕರಿ ಒಂಚೂರ.
ಯಾಕೆ ಅಂತ? ಓ ಏನ್ಲೇ ಮಗ?
ತಾಯಮ್ಮ, ಮತ್ತೆ ಊರ್ಮಿಳಕ್ಕ ನಿಮ್ ಕುಟ್ ಮಾತಾಡ್ಬೇಕಂತೆ, ಕರಿತಾದೆ.
ಅಲಕಲೆ ಅವಳು ಕೊಡ್ದು ಮಾತಾಡಕ್ಕಿಲ್ಲ, ಮಾತು ತಗೋವೆ ಅಂತಿದ್ರಿ. ಈಗ ಹಂಗೆ ಇದು ಮಾಡ್ತಾ ಇದ್ದಾಳು, ಮಾತಾಡ್ತಾ ಇದ್ದಾಳು?
ಆ ಮಾತಾಡ್ತದೆ. ತಾಯಮ್ಮ ನಿಮ್ ಕುಟ್ ಮಾತಾಡ್ಬೇಕಂತೆ.
ಓ, ನಾನು ಕುಟೇನವ ಮಾತಾಡೋಳು?
ಅದೇನೋ ಹೇಳ್ಬೇಕಂತೆ, ಬನ್ನಿ.
ಏನ್ಲೇ? ಏನು ಏನು ಹೇಳಳಂತೆ?
ಆ ಅದೇನೋ ಗೊತ್ತಿಲ್ಲ, ತಾಯಮ್ಮನ್ ಕರ್ಕೊ ಬರೋಗು ಅಂತ ಅಂದ್ಲು, ಅದಕ್ಕೆ ಬಂದೆ. ತಾಯಮ್ಮ, ಬನ್ನಿ.
ಸರಿ ನಡೆಯವ. ಅದೇನು ಹೋಗ್ಬೇಡ ಕನಕ, ಆ ಗುರ್ಸಟಿ ನೋಡಕ್ಕೆ ಏನೋದಿ, ಅವಳು ಕೊಟ್ಟು ಮಾತಾಡ್ಬೇಕ ನೀನು? ಅವಳು ಕೊಟ್ಟು ಬೇರೆ ಹೋಗ್ಬೇಡ ಕನಕ ನೀನು. ಸುಮ್ಮನಿರ್ನೆ, ಅದೇನು ಕೇಳ್ತೀನಿ. ನೀನು ಹೋಗ್ಬೇಡ ನೀನು, ನಡಿ ನೀನು ಒಳಿಕೆ. ಇದಕ್ಕೆ ಇದಕ್ಕೆ ನೀನೇ ಗಾಬರಿ ಅದೆಯೇ? ಸುಮ್ಮನಿರು, ಅದೇನೋ ಹೇಳಂತಾರೆ ಹೇಳಿ.
ತಾಯಮ್ಮ ಬಮ್ಮ ಹೋಗದೆ.
ನಡಿಯವ ನಡಿ. ಅಲ್ಲ, ಏನು ಹೇಳಕ್ ಹಿಂಗೆ ಕರ್ಸ್ಕೊತಿದಾರು? ಅಲ್ಲ, ಏನು ಹೇಳಕ್ಕೂ ಕಾಣಲ್ಲಪ್ಪ. ಏನು ಏನು ಮಾತಾಡ್ಬೇಕು ಅಂತ ಕರ್ಸ್ಕೊಂಡಂತಲ್ಲ?
ನಿಜ ಹೇಳ್ಬೇಕು ನಿಜವ ಅಮ್ಮ. ನಾವು ಈ ಸತಿ ಹೋದಾಗ ಸುಬ್ಬನ ನನ್ನ ಕರ್ಕೊ ಹೋಗಿದ್ದ. ಇಬ್ಬರು ಹೋಗಿ ಮನೆ ಮಾಡ್ಕೊಂಡು ಬೇರೆ ಇದ್ದು ಹೊಸ ದಿವಸ ಜೊತೆಲೆ ಕಾಲ ಕಳೆದು, ಅದಾದಮೇಲೆ ಅವ್ನಿಗೆ ಇದ್ದಕ್ಕಿದ್ದಂಗೆ ಹಾರ್ಟ್ ಅಟ್ಯಾಕ್ ಆಯಿತು. ಆಗ ಹಾಸ್ಪಿಟ್ಲು ಕರ್ಕೊಂಡೋಗಿ ಸತ್ತೋಗಾನೆ ಅಂತಂದ್ರು ಅಂದ್ಬಿಟ್ಟು ಬಿಟ್ಬಿಟ್ಟು ಬಂದೆ. ಈಗ ವಾಪಸ್ ಬಂದವನೇ. ಈ ವಿಷಯ ನಿಂಗಮ್ಮನಿಗೂ ಗೊತ್ತಿತ್ತು. ಸುಬ್ಬಣ್ಣ ಸರಿಯಿಲ್ಲ ಅವನು, ಸುಬ್ಬ ಭಾಳ ಕೆಟ್ಟವನು ಅವನು. ಪಾಪ ಕೆಂಪಕ್ಕನಿಗೆ ನಾನು ಮೋಸ ಮಾಡಿದೆ, ಅವನು ಮೋಸ ಮಾಡ್ದೆ. ಇನ್ನೊಬ್ಬರು ಹೆಣ್ಮಕ್ಳು ಅಯ್ಯೋ ಅನ್ಸುರೆ ಯಾವತ್ತೂ ಒಳ್ಳೇದಾಯ್ಕಿಲ್ಲ ಅನ್ನೋದಕ್ಕೆ ಇದೇ ಉದಾಹರಣೆ ನೋಡಿ. ನನ್ನ ಪರಿಸ್ಥಿತಿ ನೋಡಿ ಯಾವ ಥರ ಆಗದೆ ಅಂದ್ಬಿಟ್ಟು ಯಾಕೋ ನನ್ನ ಮನ್ಸಿಗೆ ಸಮಾಧಾನ ಅನ್ನಿಸ್ಲಿಲ್ಲ. ಈ ವಿಷಯ ಹೇಳಬೇಕು ಅಂದ್ಬಿಟ್ಟು ನಿಮ್ಮನ್ನ ಕರ್ಸ್ಕೊಂಡೆ ನಾನು.
ಕರ್ಕ ಹೋಗಿದ್ನ ನಿನ್ನ? ಮತ್ ಮುಳ್ಳಂಗ ಆಡ್ತಾವನೆ, ಅವಳಿಗೂ ಗೊತ್ತಾ ನಿಂಗಿಗುವೆ?
ಹ್ಞೂ, ನಿಂಗಮ್ಮನಿಗೂ ಗೊತ್ತು. ನಾವು ಹೋದ ಹಸ್ರಲ್ಲಿ ದುಡ್ಡು ಕಾಸೆಲ್ಲನೂ ತಿಮ್ಮನ ಫೋನಿಂದ ಹಾಕಿಸ್ತಿತ್ತು.
ಏನು ಕಾಣ್ ಮುಳ್ಳಿ ಹಂಗ ಆಡ್ತಾಳಲ್ಲ, ಮುಳ್ಳಿ ಹಂಗೆ ಏನು ಕಾಣ್ ಗೊತ್ತೇ ಇಲ್ಲ ನಂಗೆ.
ಎಲ್ಲ ಗೊತ್ತು ಕಣಮ್ಮ. ಈ ವಿಷಯ ಹೇಳ್ಬೇಕಾಗಿತ್ತು. ನಾನು ಕೆಂಪಕ್ಕನಿಗೆ ಮೋಸ ಮಾಡಿಬಿಟ್ಟೆ. ಕೆಂಪಕ್ಕನ ಕರೆಸಿ ನಾನು ಸಾಯೋ ಹೊತ್ತಿಗೆ ಅಕ್ಕನ ಕಾಲಿಗೆ ಬಿದ್ದು ಕ್ಷಮಾಪಣೆ ಕೇಳ್ಕೋಬೇಕು. ನನ್ನಿಂದ ಅವಳಿಗೆ ನೆಮ್ಮದಿನೇ ಇಲ್ಲ ಪಾಪ. ಆಗ್ಲಿಂದನೂ ಅವಳನ್ನ ಭಾಳ ಗೋಳಾಡಿಸ್ಬಿಟ್ಟೆ. ಅದಕ್ಕೆ ದೇವರು ಸರಿಯಾಗಿ ಶಿಕ್ಷೆ ಕೊಟ್ಟ ನನಗೆ. ತಾಯಮ್ಮ,
ಸೋಮ್ಸ್ಬಿಡಮ್ಮ, ಸೋಮ್ಸ್ಬಿಡು. ನಾನು ಸಾಸ್ರುವೆ, ನಾನು ಈ ದೂರ ಹೊತ್ಕೊಳ ತಪ್ಪಿಸ್ಕೊಳಕ್ಕೆ ಆಯ್ಕಿಲ್ಲ. ಆದರೂ ನನ್ನ ಮನಸ್ಸಲ್ಲಿ ಇದೊಂದು ಗೊಂದಲ ಇತ್ತು. ಹ್ಞೂ, ನಾನು ಅದನ್ನ ಸತ್ಯ ಹೇಳ್ಬೇಕಾಗಿತ್ತು. ಈಗ ಮನ್ಸು ಗಗರ ಆಯಿತು. ಈಗ ಸತ್ರು ಸಾಯ್ಲಿ ನಾನು. ನಾನು ಯಾವ್ದಕ್ಕೂ ಭಯ ಪಡೋಕ್ಕಿಲ್ಲ ನಾನಿನ್ನು. ಅದನ್ನ ಹೇಳ್ಬೇಕಾಗಿತ್ತು, ಅದಕ್ಕೆ ಹಾಂ ಕರ್ಸ್ಕೊಂಡೆ.
ಅಲ್ಲಕ್ಕಂತಾಯಮ್ಮ, ಹೇಳ್ತೀರ ನೀನು? ಅವ ನಿಂಗಮ್ಮಂಗೆ ಗೊತ್ತಿಲ್ದಂಗೆ ಮಾತಾಡಲಲ್ಲ, ಈಗ ಗೊತ್ತಿಲ್ವಾ? ಎಲ್ಲ ಗೊತ್ತಿರೋದಂತೆ. ಅಲ್ಲ, ಇಲ್ಲಿ ಎಲ್ಲ ಪರದಾಡ್ತಾ ಕುಂತಿದ್ರೆ ಎಲ್ಲಿದನು ಯಾತವಿದನು ಅಂದ್ಬಿಟ್ಟು ಹೇಳ್ಬೇಕು ತಾನೆ.
ನಮಗೂ ಹೇಳಿಲ್ಲ ಕಣವೇ, ನಮಗೂ ಹೇಳಿಲ್ಲ. ಮತ್ತೆ ಡೈವರ್ಸ್ ನೋಟಿಸ್ ಕಳ್ಸೋಳೆ ಅಂದ್ಬಿಟ್ಟು ಮಾತು ಬಾಯಿಗೆ ಬಂದಂಗೆ ಬೈತಾ ಕೂತಾರೆ. ಅವನು ಮಗನು ಸೇರ್ಕೊಂಡು ಇನ್ನೇನು ಕಳಿಸ್ತಾನೆ ಇದ್ದಾರೆ, ಕಳಿಸ್ತಾನೆ ಇದ್ದಾರಾ ಹೇಳು? ಈ ಬುದ್ಧಿ ಕಲ್ತವ್ರಲ್ಲ ಇವರು, ಸರಿಯವ ಇವ್ರು ಕಲ್ತಿರೋದು ಇದು? ಏಕ್ತಿಗ್ ಬೆಂಕಿ ಕ ಅವನು ಈ ಜನ್ಮದ ಬುದ್ಧಿ ಕಲಿಕಿಲಕದ್ ಬಿಡು. ಅವಳು ಸರಿಯಾದ ತೀರ್ಮಾನನೇ ತಕೊಂಡವಳೆ ಕತೆ.
ಅಯ್ಯೋ ತಾಯಮ್ಮ, ನಿಮ್ಗೆ ಗೊತ್ತಿಲ್ಲ ಯಾವ್ಯಾವ ಥರದಲ್ಲಿ ಹೊಟ್ಟೆ ಉರ್ಸಾನೆ ಸುಬ್ಬಣ್ಣ ಅಕ್ಕನ ಅಂತ. ರೋಸ್ ಹಿಡ್ದೋಗಿ ಈ ತೀರ್ಮಾನಕ್ಕೆ ಬಂದವಳೆ ಅಷ್ಟೇಯ. ಅದು ಬಿಟ್ರೆ ಇನ್ನೇನು, ನಿಂಗಮ್ಮನೆ ಒಪ್ಕೋಬೇಕು ಸುಬ್ಬಣ್ಣನ. ಅಷ್ಟು ಬಿಟ್ರೆ ಇನ್ಯಾರು ಒಪ್ಪಕ್ಕಾಯ್ಕಿಲ್ಲ. ಬರೀ ಬಂಡ್ ಬಂಡ್ ಬುದ್ಧಿ ಇಬ್ರು, ಅವನು ಮಗನೂ ಕಣ ಹಾಕಿ. ಅದಕ್ಕೆ ತಾಯಮ್ಮನ ಕರ್ಸಿ ರವಿ ಸೇಲ್ನಿ ಹೇಳ್ತೀನಿ ಅಂದ್ಬಿಟ್ಟು ಹಂಗಂತ ಅಕ್ಕ, ಅದಕ್ಕೆ ಕರೆಸ್ತೆ ಕಣಮ್ಮ.
ಒಳ್ಳೇದಾಯ್ತು ಬಿಡು, ಒಳ್ಳೇದಾಯ್ತು ಈ ವಿಷಯ ತಿಳಿಸಿದ್ದು. ಹಿಂಗೆ ಡೈವರ್ಸ್ ನೋಟಿಸ್ ಕಳ್ಸೋಳಲ್ಲ ಅನ್ಕೊಂಡು ಏನು ಕುಣಿತಿದ್ಲು. ನಾನುವೇ ಇಷ್ಟಕ್ಕೆ ಹಿಂಗೆ ಕಳ್ಸೋಳಲ್ಲ, ಆಗಿದಾಯ್ತು ಹೋಗಿದೋಯ್ತು ಅಂತಿದೆ. ಇವೆಲ್ಲ ಎಷ್ಟು ಸತಿ ಅಂತ ಸಂಸಕ್ಕದದು. ಅವಳು ಒಳ್ಳೆ ನಿರ್ಧಾರನೇ ಮಾಡಾಳೆ ಕತೆ ಬಿಡು.
ಅಯ್ಯೋ, ಅಕ್ಕನು ಹೊಡ್ದಾಡಿ ಹೊಡ್ದಾಡಿ ಸಾಕಾಗದೆ, ಸುಮ್ಮನಿರೋಣ. ಹೊಡ್ದಾಡಿ ಹೊಡ್ದಾಡಿ ಭಾಳ ಸಾಕಾಗದೆ. ಇನ್ನೇನು ಮಾಡಾಳು ಅಕ್ಕನೇ ಅಕ್ಕತಾನೆ ಎಷ್ಟು ಅಂತ ಹೊಡ್ದಾಡೋದ ಅಣ್ಣನ ಕುಟೆ. ಅದಕ್ಕೆ ಈ ತೀರ್ಮಾನಕ್ಕೆ ಬಂದಿರೋದಕ್ಕೆ ಅದು ಬಿಡಮ್ಮ. ಒಂದು ಸತಿನೂ ಇಷ್ಟು ವರ್ಷ ಆದರೂ ಒಂದು ದಿವಸನೂ ನೆಮ್ಮದಿಯಾಗಿ ನೋಡ್ಕೊಂಡಿಲ್ಲ ಪಾಪ. ಏನು ಬೇಕಾದಂತ ತಂದಾಗ್ತಿದ್ನ. ಆಗ ಎಲ್ಲ ಅಕ್ಕ ಕೂಲಿ ಮಾಡಿ ಐಕಳು ಸಾಕ್ತು. ಇವನು ಚೆಂಗುಲು ಸುತ್ಕ ಸುತ್ಕ ನಿಂತ್ಕೊತಿದ್ದ. ಇವತ್ತು ನೋಡಿ ಡೈವರ್ಸ್ ನೋಟಿಸ್ ಕಳ್ಸೋಳೆ ಅಂದರೆ ಅವಳು ನೋವಿಲ್ದಾನೆ ಕಳ್ಸಿದಾಳೆ.
ಸರಿಯಾದ ತೀರ್ಮಾನನೇ ಮಾಡ್ಕೊಂಡವಳೆ ಸುಮ್ಕಿರೋಳು. ಅವಳು ಮಾಡಿರೋ ತೀರ್ಮಾನ ಸರಿಯಾಗಿದೆ ಕಣ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.